ಹೈನೋದ್ಯಮದ ರೈತರಿಗಾಗಿ ಮತ್ತು ಡೈರಿಗಳ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೇನೆ. ಊಲವಾಡಿ ಅಶ್ವತ್ಥನಾರಾಯಣಬಾಬು. ಚಿಂತಾಮಣಿ ತಾಲೂಕಿನ ಸಂತೆಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸಾಮಾನ್ಯ ಸಭೆಯು ಡೈರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೋಚಿಮುಲ್ ಮಾಜಿ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣಬಾಬು ಮಾತನಾಡಿ, ತಾಲೂಕಿನ ಹಾಲು ಒಕ್ಕೂಟದ ಸಹಕಾರ ಸಂಘದ ನೀವು ಎರಡು ಬಾರಿ ನಿರ್ದೇಶಕನಾಗಿ ಗೆಲ್ಲಿಸಿದ್ದಕ್ಕೆ ತಮಗೆ ಆಭಾರಿಯಾಗಿದ್ದೇನೆ. ನನ್ನ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಯಾವುದೇ ರಾಜಕೀಯ ಮಾಡದೆ ನಿರ್ವಹಿಸಿದ್ದೇನೆ. ಶಾಸಕರು, ಸಚಿವರಾದ ಎಂಸಿ ಸುಧಾಕರ್, ಸಹಕಾರ ಸಂಘಗಳ ಸಚಿವರು, ಕೋಚಿಮುಲ್ ಅಧ್ಯಕ್ಷರಾಗಿದ್ದ ನಂಜೇಗೌಡರ ಸಹಕಾರದಿಂದ ಐಸ್ ಕ್ರೀಂ ಫ್ಯಾಕ್ಟರಿ ಚಿಂತಾಮಣಿಗೆ ಬಂತು. ಇದರಿಂದ ಕೆಲವರಿಗೆ ಉದ್ಯೋಗ ದೊರೆಯಲಿದೆ. ಹೈನೋದ್ಯಮಕ್ಕೆ ಹೆಚ್ಚು ಒತ್ತು ನೀಡಿ ಸಾಕಷ್ಟು ಒಕ್ಕೂಟದಿಂದ ಸಹಾಯಹಸ್ತ ನೀಡಿದ್ದೇವೆ. ಜೊತೆಗೆ ನೂತನ ಡೈರಿ ಕಟ್ಟಡಗಳಿಗೆ ಅನುದಾನ ಕೊಟ್ಟಿದ್ದೇವೆ. ಕ್ಷೇತ್ರದ ಜನತೆ ಅವಕಾಶ ಕೊಟ್ಟರೆ ಮತ್ತೊಮ್ಮೆ ತಮ್ಮ ಸೇವೆ ಮತ್ತಷ್ಟು ಮಾಡುತ್ತೇನೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಕೆಎನ್ ಮೂರ್ತಿ, ಉಪಾಧ್ಯಕ್ಷ ಮುನಿಸ್ವಾಮಿ, ಉಪವ್ಯವಸ್ಥಾಪಕ DM Mahesh, Govindappa, H Narayanaswamy, Manjula Munitimmarayappa, Manjula Manjunath, Shashikala Chowdareddy, Srinivas, Shakeela Bega, Avathulla, Gayathri Manjunath, Prasanna, Lakshmappa, Ramesh, Vinod, Archana, Nagaraj, Satish Kumar, Basavaraj, Manjunath, Lokesh R Manjunath, K Nagesh, Shankarappa, Kavitha, TM Kalpana, Manjula, Dilip KS, Ashok Reddy ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಸಾಮಾನ್ಯ ಸಭೆ ನಡೀತದೋ ಅದೇ ರೀತಿ ಕೂಡ ಈ ವರ್ಷ ಕೂಡ ಈ ಗ್ರಾಮದಲ್ಲಿ ವಿಶೇಷವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಒಂದು ಗ್ರಾಮ. ರೈತರು ಇಲ್ಲಿ ಬಹಳ ಪ್ರಜ್ಞಾವಂತರು. ಏನೇ ವಿಚಾರ ಇದ್ರು ಕೂಡ ನೇರವಾಗಿ ಪ್ರಶ್ನೆ ಮಾಡ್ತಾರೆ ಮತ್ತು ನಮಗೂ ಕೂಡ ಫೋನ್ ಮಾಡ್ತಾ ಇರ್ತಾರೆ. ಇಂಥ ಒಂದು ಕಾರ್ಯಕ್ರಮ ಆಗಬೇಕು, ಈ ರೀತಿ ನಮ್ಮ ಸಂಘಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೂಡ ಪ್ರಶ್ನೆ ಮಾಡ್ತಕ್ಕಂಥವ್ರು ಜಾಸ್ತಿ. ಮೊದಲಿಂದ ಕೂಡ ಈ ಗ್ರಾಮದಲ್ಲಿ ನಾನು ಕೂಡ ಈ ಗ್ರಾಮಕ್ಕೆ ಬಹಳ ಹಿಂದಿನಿಂದಲೂ ಚಿರಪರಿಚಿತ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಕೂಡ ಎರಡು ಸರ್ತಿ ಹಿರಿಯರ ಆಶೀರ್ವಾದದಿಂದ ಮತ್ತೆ ಎಲ್ಲ ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ಮಾಜಿ ಅಧ್ಯಕ್ಷರುಗಳ ಆಶೀರ್ವಾದದಿಂದ ಎರಡು ಸರ್ತಿ ನಾನು ಕೂಡ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಕೆಲಸ ಮಾಡಿರ್ತಕ್ಕಂಥ ಅವಧಿಯಲ್ಲಿ ನಾನು ಕೂಡ ನನ್ನ ಇತಿಮಿತಿಯಲ್ಲಿ ಬರ್ತಕ್ಕಂಥ ಕೆಲವು ಕಾರ್ಯಕ್ರಮಗಳನ್ನ ಇಲ್ಲಿ ಗ್ರಾಮಕ್ಕೆ ಕೂಡ ಕೊಟ್ಟಿದ್ದೀನಿ. ಹಿಂದೆ ಇಲ್ಲಿ 2KL BMC ಹಳೇದಿತ್ತು, ಅದನ್ನ 3KL ಮಾಡ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿ ಅದನ್ನ 3KL ಮಾಡಿಕೊಟ್ವಿ. ಆಗ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಕಾಮಗಾರಿ ಕೆಲಸಕ್ಕೆ ಒಂದು ಹಣದ ಬಿಡುಗಡೆ, ಮತ್ತೆ ವಿಶೇಷವಾಗಿ ಒಂದು ಇಲ್ಲಿ ನೀರಿನ ಶುದ್ಧ ನೀರಿನ ಘಟಕವನ್ನು ಕೂಡ ಕೊಟ್ಟಿದ್ದೀವಿ. ಈ ಕಾರಣಾಂತರಗಳಿಂದ ಅಲ್ಲಿ ನೀರು ಇರಲಿಲ್ಲ, ಬೋರ್ವೆಲ್ ಹಾಕಿದ್ರು ಕೂಡ ಅದು ಸ್ಥಗಿತ ಆಗಿದೆ. ಅದು ಕೂಡ ಈಗ ಬೇರೆ ಕನೆಕ್ಷನ್ ಕೊಟ್ಟಿದ್ದಾರಂತೆ. ರೈತರಿಗೆ ಒಳ್ಳೆ ನೀರು ಕೊಡಬೇಕು, ಏನು ಇವತ್ತು ರೈತ ಕಲ್ಯಾಣ ಟ್ರಸ್ಟ್ ಇಂದ ಅದನ್ನ ಮಾಡಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ತಂದು ಕೊಟ್ಟಿದ್ದೀವಿ. ಮತ್ತೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಕೆಲವೇ ಈ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ 240 ಸಹಕಾರ ಸಂಘಗಳಲ್ಲಿ ಈ ಒಂದು ಸಂಘ ಕೂಡ ಬಹಳ ಮೊದಲಿಂದ ಕೂಡ ಬಹಳ ಅಭಿವೃದ್ಧಿ ಹೊಂದಿರತಕ್ಕಂಥ ಸಂಘ. ಮತ್ತೆ ರೈತರು ಕೂಡ ಬಹಳ ಗುಣಮಟ್ಟದ ಹಾಲನ್ನು ಕೊಡ್ಲಿಕ್ಕೆ ಇಲ್ಲಿ ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ವಿಶೇಷವಾಗಿ ಸುಮಾರು 1 ಕೋಟಿ ರೂಪಾಯಿ, 1.5 ಕೋಟಿ ರೂಪಾಯಿ ಹೆಚ್ಚಿಗೆ ಹಾಲು ಖರೀದಿ ಮಾಡ್ತಕ್ಕಂಥ ಒಂದು ದೊಡ್ಡ ಸಂಘ ಇಲ್ಲಿ. ಈಗ ವೈಜ್ಞಾನಿಕವಾಗಿ ನಿಮ್ಗೆಲ್ಲ ಗೊತ್ತು, ರೈತರಿಗೆ ನಾವು ಬರೀ ಹಾಲು ಹಿಂಡೋದ್ರಲ್ಲಿ ಮೊದಲು ಎಮ್ಮೆ ಯಾವುದೋ ನಾಟಿ ಹಸು ಇಟ್ಕೊಂಡಿದ್ರು. ಈಗ ಹಂಗಲ್ಲ, ಬಹಳ ರೈತರು ಬೇರೆ ಬೇರೆ ಕೃಷಿಯಲ್ಲಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿದ್ರು ಕೂಡ ಇವತ್ತು ವಿಶೇಷವಾಗಿ ತೋಟಗಾರಿಕೆ ಬೆಳೆ ಮತ್ತು ತೋಟದ ಬೆಳೆಗಳಿಂದ ಏನು ಇವತ್ತು ಲಾಭಾಂಶ ಇಲ್ಲ. ಎಲ್ಲೂ ಕೂಡ ನಮಗೆ ಕನಿಷ್ಠ ದರ ಸಿಗ್ತಾ ಇಲ್ಲ. ಇವತ್ತು ಏನು ಬಂಡವಾಳ ಹಾಕ್ತಾರೋ ರೈತರು ಅವ್ರಿಗೆ ಕನಿಷ್ಠ ದರ ಸಿಗ್ತಾ ಇಲ್ಲ. ಟೊಮೊಟೊ ಹಾಕ್ತಾರೆ, ಇವತ್ತು ಕೋಸು ಹಾಕ್ತಾರೆ, ಬೇರೆ ಬೇರೆ ಇವತ್ತು ತರಕಾರಿ ಬೆಳೆ ಎಲ್ಲ ಬೆಳೀತಾ ಇದೆ. ಕ್ಯಾರೆಟ್ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಎಲ್ಲ ರೀತಿ ತರಕಾರಿ ಬೆಳೆಯನ್ನು ಬೆಳೆದ್ರು ಕೂಡ ರೈತರಿಗೆ ಒಂದು ನಿಗದಿತ ಬೆಲೆ ಸಿಗ್ತಾ ಇಲ್ಲ ಎಲ್ಲೂ ಕೂಡ. ಎಲ್ಲೋ ಒಂದ್ ಕಡೆ ಬಂಡವಾಳ ಕೂಡ ಕೈಕಚ್ತಾ ಇದೆ, ಎಲ್ರಿಗೂ ಗೊತ್ತು. ಆದ್ರೂ ಕೂಡ ರೈತರು ಈ ಒಂದು ಹಾಲು ಉತ್ಪಾದನೆ ಮೇಲೆ ಅವಲಂಬಿತರಾಗಿದ್ದಾರೆ. ನಿಮ್ ಗ್ರಾಮದಲ್ಲಿ ಕೂಡ ಸುಮಾರು 2000 ಲೀಟರ್ ನಿಮ್ ಗ್ರಾಮದ್ದೇ ಇವತ್ತು ಬರ್ತಾ ಇದೆ. ಅತಿ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಸಹಕಾರ ಸಂಘ ಇಡೀ ತಾಲೂಕಲ್ಲಿ ಕೂಡ ಒಂದು 2-3 ಸ್ಥಾನದಲ್ಲಿ ಇವತ್ತು ಸಂತೆಕಲ್ಲಿದೆ. ಹಲವಾರು ಸರ್ತಿ ಇವತ್ತು ಬೇರೆ ಬೇರೆ ಒಂದು ಸಂಘಗಳಿಗೆ ಪೋಟಿ ನೀಡ್ತಕ್ಕಂಥ ಸಂದರ್ಭ ಕೂಡ ನಿಮ್ ಗ್ರಾಮಕ್ಕೂ ಕೂಡ ನಮ್ಮ ಪ್ರಶಸ್ತಿ ಕೂಡ ಕೊಟ್ಟಿದ್ದೀವಿ. ಒಳ್ಳೆ ಗುಣಮಟ್ಟ, ಒಳ್ಳೆ ಒಂದು ಲೆಕ್ಕಾಚಾರ ಎಲ್ಲದರಲ್ಲೂ ಕೂಡ ಇವತ್ತು ನಾವು ಅದನ್ನ ಸಾಮಾನ್ಯ ಸಭೆಯಲ್ಲಿ ಪ್ರಶಸ್ತಿ ಕೂಡ ನೀವೆಲ್ಲ ಪಡೆದಿದ್ದೀರಾ. ಅದರಿಂದ ಇವತ್ತು ಹಾಲು ಉತ್ಪಾದನೆ ಮೇಲೆ ರೈತರು ಅವಲಂಬಿತರಾಗಿರೋದ್ರಿಂದ ರೈತರಿಗೆ ವೈಜ್ಞಾನಿಕವಾಗಿ ನಾವು ಇವತ್ತು ರೈತರನ್ನ ಬೆಳೆಸಬೇಕಾಗ್ತದೆ. ಹಿಂದೆ ಎಲ್ಲ ಒಂದ್ ಕಡೆ ಹಸು ಕಟ್ಟಾಕ್ಬಿಡ್ತಿದ್ರು. ಈಗ ಬಹುಶಃ ಆಗೆಲ್ಲ 200, 250 ಕೆಜಿ, 3 ಕೆಜಿ ಹಸು ಇತ್ತು. ಈಗೆಲ್ಲ ಹಂಗೆಲ್ಲ. ಈಗ 60,000, 70,000ಕ್ಕೆ ಹಸು ಸಿಗೋದೇ ಇಲ್ಲ. ಸುಮಾರು 1 ಲಕ್ಷ, 1,20,000 ಕೊಟ್ರೇನೆ ಒಳ್ಳೆ ಹಾಲು ಕರಿತಕ್ಕಂಥ ಒಳ್ಳೆ ಮತ್ತೆ ಒಳ್ಳೆ ತಳಿ ಸಿಕ್ಕೋದು ಇವತ್ತು. ಕಾರಣ ಏನಂದ್ರೆ ಇವತ್ತು 20 ಲೀಟರ್, 25 ಲೀಟರ್ ಇವತ್ತು ಪ್ರತಿ ಒಬ್ಬ ರೈತರು ಕೂಡ ಹಾಕ್ಬೇಕು ಅಂತ ಆಸೆ ಪಡ್ತಾರೆ. ಕಾರಣ ಏನಂದ್ರೆ ಇವತ್ತು ಹಾಲಿನ ಉತ್ಪಾದನೆಯಲ್ಲಿ ಇದರ ಒಂದು ನಿಗದಿತ ಬೆಲೆ ಕೊಡ್ತಾ ಇದ್ದೀವಿ. ಇವತ್ತು ಒಕ್ಕೂಟ ವರ್ಷಕ್ಕೆ 2 ಸರ್ತಿ ಇವತ್ತು ಚೇಂಜ್ ಮಾಡ್ಬೋದು ರೇಟು. ಒಂದು ಮಳೆಗಾಲ ಒಂದು ರೇಟು, ಬೇಸಿಗೆಗಾಲ ಒಂದು ರೇಟ್ ಇರ್ಬೋದು. ಆದ್ರೂ ಕೂಡ ಒಂದು ನಿಗದಿತ ದರ ಕೊಡ್ತೀವಿ. ಮತ್ತೆ ರೈತರಿಗೆ ಒಂದು ಖಾತ್ರಿ ಇದೆ, 15 ದಿವಸಕ್ಕೆ ಒಂದ್ಸರ್ತಿ ನಾವು ಬಟವಾಡೆ ಕೊಟ್ಟು ಬಿಡ್ತೀವಿ.
ಅದು ಎಲ್ರಿಗೂ ಗೊತ್ತು. ನಮ್ಗೆ ಇವತ್ತು 15ನೇ ತಾರೀಕು ಬಿಲ್ ಇವತ್ತು ನಮ್ಮ ಅಕೌಂಟಿಗೆ ಬರ್ತದೆ, 30ನೇ ತಾರೀಕು ನಮ್ಮ ಅಕೌಂಟಿಗೆ ಬಿಲ್ ಬರ್ತದೆ ಅನ್ನೋ ಒಂದು ಖಾತ್ರಿ ಇದೆ. ಅದರಿಂದ ಬೇರೆ ಇವತ್ತು ಟೊಮೊಟೊ ಹಾಕಿದ್ರೆ ಒಂದ್ಸತಿ ರೋಡ್ ಚೆಲ್ಬೇಕು, ಒಂದ್ಸತಿ ನಮಗೆ ಲಾಭನೂ ಬರ್ತದೆ. ಆದ್ರೆ ನಿರಂತರವಾಗಿ ಲಾಭ ಅಂತೂ ಬರೋದಿಲ್ಲ, ಕೆಲವೊಂದ್ ಕಡೆ ಕೈ ಕೊಡ್ತದೆ. ಅದರಿಂದ ಇವತ್ತು ವಿಶೇಷ ಕೊಡೋದು, ಮಿಲ್ಕಿಂಗ್ ಮಿಷಿನ್ ಕೊಡೋದು, ರೈತರಿಗೆ ಶೇಡ್ ಯೂನಿಟ್ ಮೇಲೆ ಅವ್ರಿಗೆ ವಾಪಸ್ ದುಡ್ಡು ಕೊಡೋದು, ಎಲ್ಲ ಕೂಡ ರೈತರ ಒಂದು ಶ್ರಮದಿಂದ ಇರ್ತಕ್ಕಂಥ. ಸರ್ಕಾರದಿಂದ ರೈತರು ನೇರವಾಗಿ 5 ರೂಪಾಯಿ ಬರ್ತವೆ ಅವ್ರ ಅಕೌಂಟಿಗೆ. ಅದು ಬಿಟ್ರೆ ಒಂದು ಸಹಕಾರಿ ವ್ಯವಸ್ಥೆಯನ್ನು ಬಲಗೊಳಿಸ್ಬೇಕಾದ್ರೆ ಅದು ವಿಶೇಷವಾಗಿ ಹಾಲು ಉತ್ಪಾದನೆಯಲ್ಲಿ ಸರ್ಕಾರದಿಂದ ಯಾವುದೇ ಆದಂತಹ ಆರ್ಥಿಕ ಅನುಕೂಲಗಳು ಒಕ್ಕೂಟಗಳಿಗೆ ಮತ್ತೆ ಸಂಘಗಳಿಗೆ ಇಲ್ಲ. ನೇರವಾಗಿ ರೈತರಿಗೆ ಕೊಡ್ತಕ್ಕಂಥ 5 ರೂಪಾಯಿ ಬಿಟ್ರೆ ಸರ್ಕಾರದಿಂದ ಒಕ್ಕೂಟಕ್ಕೆ ಯಾವುದೇ ಲಾಭ ಇಲ್ಲ, ಮತ್ತೆ ಸಂಘಕ್ಕೂ ಲಾಭ ಇಲ್ಲ. 5 ರೂಪಾಯಿ ರೈತರಿಗೆ ಅಷ್ಟೇ ಬರೋದು. ಅದರಿಂದ ಇವತ್ತು ಒಕ್ಕೂಟದಲ್ಲಿ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಈಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇದ್ದಾಗ ಸುಮಾರು 11 ಲಕ್ಷ ಲೀಟರ್ ಒಂದು ದಿವಸಕ್ಕೆ ಆಗ್ತಾ ಇತ್ತು. ಇವತ್ತು ನಮ್ಮ ಭಾಗದಲ್ಲಿ ನಮ್ಮ ಒಕ್ಕೂಟ ಡಿವೈಡ್ ಆದ್ಮೇಲೆ ಈಗ ಬರೀ 5.5 ಲಕ್ಷ ಲೀಟರ್ ಅಷ್ಟೇ ನಮ್ದು. ಇವತ್ತು ನಮ್ಗೆ ಅದೇ ಯೋಚನೆ ಆಗಿದೆ. ಮುಂದಿನ ದಿವಸಗಳಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ, ಇವತ್ತು ನಮ್ಮ ತಾಲೂಕಲ್ಲಿ ಕೂಡ 2 ಲಕ್ಷ ಲೀಟರ್ ಉತ್ಪಾದನೆ ಮಾಡ್ತಕ್ಕಂಥದ್ದು ರೈತರನ್ನ ನಾವು ರೆಡಿ ಮಾಡಬೇಕಾಗ್ತದೆ. ಒಂದು ಏನಂದ್ರೆ ಒಂದು ಸಚಿವರು ಒಂದು ಕನಸಿತ್ತು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ತಾಲೂಕಿನ ಶಾಸಕರು ಎಂ.ಸಿ. ಸುಧಾಕರ್ ಕೂಡ ಒಂದು ಕನಸಿದೆ. ಏನು ಇವತ್ತು DCC bank ಚುನಾವಣೆ ಆದ್ಮೇಲೆ ಹಲವಾರು ಕಾರಣಗಳಿಂದ ಇವತ್ತು ಇನ್ನ ಕಮಿಟಿ ಫಾರ್ಮೇಶನ್ ಆಗ್ಲಿಲ್ಲ. ಅದು ಕೋರ್ಟಲ್ಲಿ ಇರೋದ್ರಿಂದ ಏನಾದ್ರು ಕಮಿಟಿ ಬಂದ್ರೆ ವಿಶೇಷವಾಗಿ ನಮ್ಮ ತಾಲೂಕಿಗೆ 0% ಅಲ್ಲಿ ಅಥವಾ ಅದು ಕಡಿಮೆ ಬಡ್ಡಿ ದರದಲ್ಲಿ, ಇಲ್ಲ 1%, 2% ಬಡ್ಡಿ ದರದಲ್ಲಿ ರೈತರಿಗೆ ಹಸು ತಗೊಳ್ತಕ್ಕಂಥ ಯೋಜನೆ ಒಂದು 2,000 ಜನ, 5,000 ಜನಕ್ಕೆ ಹಸು ಕೊಡಬೇಕು ಡೈರಿಗಳ ಮುಖಾಂತರ, ಅಥವಾ ಟ್ರೈಪಾರ್ಟಿ ಅಗ್ರಿಮೆಂಟ್ ಮಾಡಬೇಕು ಅಂತ ಅದನ್ನು ಕೂಡ ಯೋಚನೆ ಮಾಡಿದ್ವಿ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಒಂದು 5,000 ಜನ ರೈತರಿಗೆ ಹಸು ಕೊಡಬೇಕು ಅಂದ್ರೆ ಒಂದು ಒಬ್ಬ ರೈತನಿಗೆ ಎರಡು ಹಸು ತಗೊಳ್ತಕ್ಕಂಥದ್ದು ಸುಮಾರು 2 ಲಕ್ಷ ರೂಪಾಯಿ ಕೊಡಬೇಕು ಅಂತ ಯೋಚನೆ ಕೂಡ ಅದನ್ನ ಪ್ಲಾನ್ ಆಗಲೇ ನಡೀತಾ ಇದೆ. ಅಂತ ಸಂದರ್ಭ ಬಂದಾಗ ಕೂಡ ಅದನ್ನ ಎಲ್ಲಾ ಗ್ರಾಮಗಳು ಕೂಡ ಯಾರು ಒಳ್ಳೆ ಗುಣಮಟ್ಟದ ಹಾಲು ಕೊಡ್ತಾರೆ, ಯಾರು ಮತ್ತೆ ರೀಪೇಮೆಂಟ್ ಮಾಡ್ತಾರೆ, ವಾಪಸ್ ದುಡ್ಡು ಕಟ್ತಾರೋ ಹಸುಲನ್ನ ಬಡ್ಡಿ ಇಲ್ಲದೆ ಕೂಡ, ಇಲ್ಲ ಬಡ್ಡಿ ಕೊಟ್ಟರು ಕೂಡ ಅವರಲ್ಲಿ ಇರ್ತಕ್ಕಂಥ, ಇಲ್ಲ ಕೆಲವರು ಜಮೀನು ಇರೋದಿಲ್ಲ ಅಡಮಾನ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಮಾರ್ಟಿಗೇಜ್ ಮಾಡ್ಕೊಳ್ಳಿಕ್ಕೆ, ಕೆಲವರಿಗೆ ಜಮೀನು ಇಲ್ಲದೆ ಇದ್ರು ಕೂಡ ಮನೆ ಇರ್ತದೆ, ಅವರಿಗೆ ಈ ಸ್ವತ್ತು ಅಥವಾ ಮಾಮೂಲಿ ಪಂಚಾಯತಿ ದಾಖಲೆ ಇದ್ರೆ ಅದನ್ನ ಮಾರ್ಟಿಗೇಜ್ ಮಾಡಿಕೊಂಡು ಅದನ್ನ ಇಲ್ಲಿ ನಮ್ಮ ಸೊಸೈಟಿಯ ಒಂದು ಪರ್ಮಿಷನ್ ತಗೊಂಡು ಸೊಸೈಟಿಗೆ ಯಾವುದೇ ಒತ್ತಡ ಆಗದಿರ, ಸೊಸೈಟಿಗೆ ದುಡ್ಡಿಗೆ ಯಾವ್ದು ನಾವು ತೊಂದರೆ ಆಗದಿರ ರೈತರು ಕೊಡಬೇಕು. ಇನ್ನ ಹೆಚ್ಚು 2 ಲಕ್ಷ, 2.5 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು ನಮ್ದು ಆಗ್ಬೇಕು. ಒಕ್ಕೂಟ ಕೂಡ ಸುಮಾರು 7-8 ಲಕ್ಷ, 10 ಲಕ್ಷ ಲೀಟರ್ ಆಗ್ಬೇಕು ಅಂತ ಯೋಚನೆಯನ್ನೆಲ್ಲ ಮಾಡಿದೀವಿ. ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಹೊಸ ಆಡಳಿತ ಮಂಡಳಿ ಬರ್ತದೆ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಈಗ ಮೊದಲು ತಾಲೂಕಿಗೆ ಒಬ್ಬ ನಿರ್ದೇಶಕರಿದ್ರು, ಈಗ ಹಂಗಲ್ಲ, ಈಗ ತಾಲೂಕಲ್ಲಿ ಹೆಚ್ಚುವರಿ ನಿರ್ದೇಶಕರಾಗ್ತಿದ್ದಾರೆ. ನಾನು ಕೂಡ 10 ವರ್ಷ ನಾನು ಆಗ್ಲೇ ಹೇಳಿದೆ, ನಿಮ್ಮೆಲ್ಲರ ಆಶೀರ್ವಾದದಿಂದ 10 ವರ್ಷ ನಾನೊಬ್ಬ ನಿರ್ದೇಶಕನಾಗಿ ನಿಮ್ಮ ಅಣ್ಣ ತಮ್ಮನ್ನಾಗಿ ರೈತರಿಗೆ ತೀರಾ ಮತ್ತೆ ಎಲ್ಲ ನಮ್ಮ ಮುಖಂಡರಿಗೆ ಹತ್ರ ಇದ್ದು ಏನೇ ಕೆಲಸ ಇದ್ರು ಕೂಡ ಬಹಳ ವ್ಯವಸ್ಥಿತವಾಗಿ ರೈತರ ಜೊತೆ ಮತ್ತೆ ನಮ್ಮ ಆಡಳಿತ ಮಂಡಳಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ದೊಡ್ಡ ತಾಲೂಕು ನಮ್ದು ಸುಮಾರು 240 ಸಹಕಾರ ಸಂಘಗಳಿದ್ದಾವೆ. ಎಲ್ರಿಗೂ ಕೂಡ ಇವತ್ತು ನಾನು ಪಕ್ಷಾತೀತವಾಗಿ ಕೆಲಸ ಮಾಡಿಕೊಟ್ಟಿದ್ದೆ ಅಂತ ಒಂದು ತೃಪ್ತಿ ಇದೆ. ಆದ್ರೂ ಕೂಡ ಇನ್ನೂ ಮಾಡಬೇಕು ಅಂತ ಹಂಬಲನೂ ಕೂಡ ಇದೆ ನನಗೆ, ಮಾಡಬೇಕಾಗ್ತದೆ ಮುಂದಿನ ದಿವಸಗಳಲ್ಲಿ. ಅದನ್ನ ಮತ್ತೆ ನಮ್ಗೇನಾದ್ರೂ ಅವಕಾಶ ಸಿಕ್ಕಿದ್ರೆ, ಯಾಕೆಂದ್ರೆ ಒಂದು ತಾಲೂಕಿಗೆ ನಿರ್ದೇಶನ ಆಗಿದೆ, ಈಗ ಒಂದು ಸಣ್ಣ ಸಣ್ಣ ವಿಭಜನೆ ಮಾಡಿದ್ದಾರೆ. ಅದನ್ನ ಮುಂದೆ ಯಾವ ರೀತಿ ಆಗ್ತದೆ ಗೊತ್ತಿಲ್ಲ. ಮತ್ತೆ ನಮ್ಗೆ ಏನು ಅಂದ್ರೆ ಒಂದು ನನಗೆ ನೋವಿದೆ, ಯಾಕಂದ್ರೆ ಈ ಭಾಗದಲ್ಲಿ ನಾನು ಬಹಳ ಚಿರಪರಿಚಿತ ಇದ್ದೆ, ನನ್ಗೆ ಬಹಳ ತುಂಬಾ ಒಳ್ಳೆ ಸ್ನೇಹಿತರು ಮತ್ತೆ ಮುಖಂಡರು ಮತ್ತೆ ರೈತರು ಕೂಡ ಹಂಗೆ ಇದ್ರು, ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟರು. ಒಂದು ಏನು ಅಂದ್ರೆ ನನಗೆ ಸತಿ ಕೈವಾರ ನನ್ನ ಭಾಗಕ್ಕೆ ಇರೋದಿಲ್ಲ, ಅದೊಂದು ದೊಡ್ಡ ಬೇಜಾರು ನನಗೆ. ಆದ್ರೂ ಕೂಡ ಕೈವಾರ ಮತ್ತೆ ಏನು ನಮ್ಮ ಇದು ಅದು ಅಂಬಾಜಿ ಸೇರಿ ಒಂದು ಇದಾಗಿದೆ, ಏನೋ ಒಂದು ನಿರ್ದೇಶಕರ ಕ್ಷೇತ್ರ ಇದೆ. ನನಗೆ ಕಸ್ಬಾ ಮತ್ತು ನಗರ ಮತ್ತೆ ಮುರುಗಮಲ್ಲ ಸೇರಿ ಒಂದು ಕ್ಷೇತ್ರ ಆಗಿದೆ. ಇನ್ನೊಂದು ನಮ್ಮ ಇದು ಯಾವುದು ಮುಂಗಾರಹಳ್ಳಿ ಮತ್ತೆ ಚಿಲ್ಕಲೇರ್ಪು ಮತ್ತೆ ಚೇಳೂರು ಸೇರಿ ಒಂದು ಕ್ಷೇತ್ರ ಆಗಿದೆ. ಅದರಿಂದ 3 ಕ್ಷೇತ್ರ ಆಗಿದೆ. ಬೇರೆ ಬೇರೆಯವರೆಲ್ಲ ಬರ್ತಾರೆ, ಮುಂದೆ ಕೂಡ ಯಾರಿಗೆ ಹಣೆ ಬರ ಇದೆಯೋ, ಯಾರಿಗೆ ನಿಮ್ಮ ಆಶೀರ್ವಾದ ಇದೆಯೋ ಅವರೆಲ್ಲ ಬರ್ತಾರೆ. ಯಾರೇ ಬಂದ್ರು ಕೂಡ ನಾನು ಹೇಳೋದು ವಿಷಯ, ರೈತರ ಪರವಾಗಿ ಕೆಲಸ ಮಾಡಬೇಕು, ರಾಜಕಾರಣ ಮಾಡಬಾರ್ದು. ಸಂಘದ ವ್ಯವಸ್ಥೆಯಲ್ಲಿ ಪಕ್ಷ ರಾಜಣ್ಣ ಅವರ ಸಹಕಾರ ಸಚಿವರು ಎಲ್ಲರ ಆಶೀರ್ವಾದದಿಂದ, ವಿಶೇಷ ಕೋಲಾರ ಚಿಕ್ಕಬಳ್ಳಾಪುರ ತಾಲೂಕು ಹಿಂದಿನ ನಿರ್ದೇಶಕರ ಒಂದು ಸಹಕಾರದಿಂದ, ನಂಜೇಗೌಡರ ಆಶೀರ್ವಾದದಿಂದ, ನಾನು ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್, ನಂಜೇಗೌಡರಿಗೆ ನನಗೆ ತುಂಬಾ ಆತ್ಮೀಯ ಸ್ನೇಹಿತರಿರೋದ್ರಿಂದ ಅವ್ರು ಶಾಸಕರಾದ್ಮೇಲೆ ಕೂಡ ನಾನು ಅವ್ರ ಕೇಳಿದೆ, ಅಣ್ಣ ನೀವು ಅಧ್ಯಕ್ಷ ಆಗ್ತಿದ್ದೀರಾ, 2 ಸರ್ತಿ ನಿಮ್ ಜೊತೆ ನಾನು ನಿರ್ದೇಶನ ಕೆಲಸ ಮಾಡಿದ್ದೀನಿ, ನನ್ನ ತಾಲೂಕಿಗೆ ಏನಾದ್ರೂ ಒಂದು ಪರ್ಮನೆಂಟ್ ಒಂದು 100 ವರ್ಷ ಇರ್ತಕ್ಕಂಥ ಒಂದು ದೊಡ್ಡ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಆ ಹಿಂದಿನ ಸರ್ಕಾರ ಇತ್ತು, ಅದಾಗ್ಲಿಲ್ಲ. ಮತ್ತೆ ಈ ಸರ್ಕಾರ ಬಂದ್ಮೇಲೆ ಸಚಿವರು ಕೂಡ ನಾವೆಲ್ಲ ಜೊತೆ ಸೇರಿಸ್ಕೊಂಡು, ಭೈರತಿ ಅವ್ರನ್ನ ಭೈರತಿ ಸೇರಿಸ್ಕೊಂಡು ಈ ಒಂದು ಐಸ್ ಕ್ರೀಮ್ ಪ್ಲಾಂಟ್ ತಂದಿದ್ದೀವಿ. ಸುಮಾರು 55 ಕೋಟಿ ವೆಚ್ಚದಲ್ಲಿ ಇವತ್ತು ಅದು ಪ್ಲಾಂಟ್ ಮಾಡ್ತಿದ್ವಿ. ಇನ್ನೇನು ಸಂಪೂರ್ಣ ಒಂದು ಹಂತಕ್ಕೆ ಬಂದಿದೆ ಇವತ್ತು. ಇನ್ನೊಂದು 6 ತಿಂಗಳಲ್ಲಿ ಅದು ಕೂಡ ಕಾರ್ಯಾರಂಭ ಮಾಡ್ತಾ ಇದೆ. ಅದೊಂದು ತೃಪ್ತಿ ಇದೆ. ಮತ್ತು ಸುಮಾರು 110 ಬಿಲ್ಡಿಂಗ್ಸ್ ಕೊಟ್ಟಿದ್ದೀನಿ ನಾನು ಅವಧಿಯಲ್ಲಿ, ಹೊಸ ಬಿಲ್ಡಿಂಗ್ಸ್ ಅನ್ನ ಇಡೀ ತಾಲೂಕಲ್ಲಿ 110 ಬಿಲ್ಡಿಂಗ್ ಅನ್ನ ಹೊಸ ಬಿಲ್ಡಿಂಗ್ ಅನ್ನು ಕೊಟ್ಟಿದ್ದೀನಿ. ಅದೇ ರೀತಿ 13 BMC ಇತ್ತು ನಾನು ಬಂದಾಗ, ಅದನ್ನು ಸುಮಾರು 45-46 BMC ಇವತ್ತು ಮಾಡಿದ್ದೀನಿ ತಾಲೂಕು, ಇಡೀ ತಾಲೂಕೆಲ್ಲ. ಇವತ್ತು ಕ್ಯಾನ್ ರಹಿತ ಇವತ್ತು ಒಂದು ಒಳ್ಳೆ ಗುಣಮಟ್ಟದ ಹಾಲನ್ನು ಪಡೀಲಿಕ್ಕೆ ನಾನು ಬಂದಾಗ ಸುಮಾರು 36% 40% ಗುಣಮಟ್ಟ ರೈತರಿಗೆ ಮನವೊಲಿಸಿ, ರೈತರಿಗೆಲ್ಲ ಸೇರಿ ಅವರೆಲ್ಲ ಊರಿಗೆ ಹೋಗಿ ಅವರೆಲ್ಲ ಮನವೊಲಿಸಿ ಇವತ್ತು 100% ಕ್ವಾಲಿಟಿ ಮಾಡ್ತಕ್ಕಂಥ ಒಂದು ತಾಲೂಕನ್ನು ಮಾಡಿದ್ವಿ. ಜಿಲ್ಲೆಯಲ್ಲಿ ನಮ್ಮದೇ ತಾಲೂಕಿಗೆ ಒಳ್ಳೆ ಹೆಸರು ಬರ್ತಕ್ಕಂಥ ಕೆಲಸಗಳು, ಹಲವಾರು ಕೆಲಸಗಳನ್ನು ಮಾಡಿದ್ವಿ. ಇವತ್ತು ಚಾಪ್ಟರ್ಸ್ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ರೈತರಿಗೆ ಮತ್ತೆ ನಮ್ಮ ಒಕ್ಕೂಟಿಗೆ ಏನೋ ಹೊಸ ಹೊಸ ತಂತ್ರಜ್ಞಾನ ತರಲಿಕ್ಕೆ ಏನ್ ಶೀಟ್ ಇರ್ಬೋದು, ಎಲ್ಲ ರೀತಿ ಕಮ್ಯುನಿಟಿ ಮಿಲ್ಕಿಂಗ್ ಪಾರ್ಲರ್ಸ್ ಇರ್ಬೋದು. ಇಡೀ ಜಿಲ್ಲೆಯಲ್ಲಿ ಲೆಕ್ಕ ಹಾಕಿದ್ರೆ ಸಾಮೂಹಿಕ ಹಾಲು ಉತ್ಪಾದಕ ಕೇಂದ್ರಗಳು ನಮ್ಮ ತಾಲೂಕಲ್ಲೇ ಜಾಸ್ತಿ ಇರೋದು. ಸುಮಾರು 25-30 25 ಸಾಮೂಹಿಕ ಹಾಲು ಕೇಂದ್ರಗಳನ್ನು ಇವತ್ತು ರೈತರು ಕೊಟ್ಟಿದ್ದೀವಿ ನಾವು. ಅತಿ ಹೆಚ್ಚಿಗೆ ಏನೇ ಗ್ರಾಂಟ್ ಬಂದ್ರು ಕೂಡ ನಾನು ಜಗಳ ಆದ್ರೂ ಆಡಿ ನಮ್ಮ ತಾಲೂಕು ತರಬೇಕು, ದೊಡ್ಡ ತಾಲೂಕು ಅನ್ನೋ ಉದ್ದೇಶದಿಂದ ಹಲವಾರು ಕಾರ್ಯಕ್ರಮಗಳನ್ನು ತಂದಿದ್ದೀವಿ. ಮುಂದೆ ಕೂಡ ಅಷ್ಟೇ ನಾನು ಕೇಳ್ಕೊಳ್ಳೋದು, ಯಾರೇ ನಿರ್ದೇಶಕರಾಗಿ ಬಂದ್ರು ಕೂಡ, ಯಾರಿಗೆ ಹಣೆ ಬರೋದಿದ್ರು ಕೂಡ ದಯವಿಟ್ಟು ರೈತರ ಪರವಾಗಿ ಕೆಲಸ ಮಾಡಬೇಕಾಗ್ತದೆ. ರೈತರ ಸಮಸ್ಯೆ ಇದು, ಯಾವುದೇ ಅವರ ಶ್ರಮದಿಂದ ಆಗಿರ್ತಕ್ಕಂಥ ಈ ಒಂದು ಸಮಸ್ಯೆ ಇದು. ಅದನ್ನು ಕಟ್ಟಿ ಬಳಸ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ಕೂಡ ನಾವು ಸೇರಿ ಎಲ್ಲರೂ ಮಾಡಬೇಕಾಗ್ತದೆ ಅಂತ ಕೇಳ್ತಾ ನಾನು ಈ ಸಭೆಗೆ ಬರಲೇಬೇಕು ಅಂತ ನೀವೆಲ್ಲ ಕೇಳಿದ್ರೆ ಬಂದು ವೇದಿಕೆ ಮೇಲೆ ಗಣ್ಯರಿಗೆ, ಅಧ್ಯಕ್ಷರಿಗೆ.
ಅಧ್ಯಕ್ಷ 4 ಸಾರಿ ಅಧ್ಯಕ್ಷರಾಗಿ ಆಗ 2 ವರ್ಷದಲ್ಲಿ ನಾನು ಈ ಕಟ್ಟಡನ ಕಟ್ಟಿದ್ದೆ. ಅದನ್ನ ಕಟ್ಟಡ ಕಟ್ಟಿ ಆಮೇಲೆ 12 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ ಹಾಗೆ ಡಿಪಾಸಿಟ್ ಇಟ್ಟು ಹೋದೆ ನೀನು. ಆ ತರ ರೈತರ ಸಹಕಾರ ಕೊಟ್ಟು ಮೊದಲು ಇಲ್ಲಿ ರೈತರಿಗೆ ಏನಾಗ್ತಾ ಇತ್ತಂದ್ರೆ ಹೊಂದಾಣಿಕೆ ಇದ್ರ ಜಗಳ ಆಡ್ಕೊಂಡು ಗಲಾಟೆ ಮಾಡ್ಕೊಂಡು ಬಹಳ ಅಧೋಗತಿಗೆ ಇಳಿದ್ಬಿಟ್ಟಿದ್ದಂತ ಸೊಸೈಟಿನ ಇವತ್ತು ಈ ಮಟ್ಟಕ್ಕೆ ತಗೊಂಬಂದು ನಾನು ಬೆಳೆಸಿ ಬಿಟ್ಟಿದ್ದನ್ನ ಆಮೇಲೆ ಬಂದಿರ್ತಕ್ಕಂಥ ಎಲ್ಲಾ ಆಡಳಿತ ಮಂಡಳಿಯವರು ಕೂಡ ಅದನ್ನೇ ಅನುಸರಿಸ್ಕೊಂಡು ಹೋಗಿ ಎಲ್ಲ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಒಳ್ಳೆ ಲಾಭಾಂಶ ಪಡೆದು ಇವತ್ತು ನಾನು ಕೆಳಗಡೆ ಕಟ್ಟಿದ್ರು, ಮೇಲ್ಗಡೆ ಇನ್ನೊಬ್ಬ ಅಧ್ಯಕ್ಷರು ಕಮಿಟಿ ಬಂದ್ರು ಕೂಡ ಕಟ್ಟಿದ್ರು. ಈಗ ಇವತ್ತು ದಿವಸ ನಮ್ಮ ಸಹಕಾರ ಸಂಘದಲ್ಲಿ 50 ಲಕ್ಷ ಚಿಲ್ಲರೆ ಹಣ ನಮ್ಮ ಹತ್ರ ಹಣ ಇದೆ ನಮ್ಮ ಸಹಕಾರ ಸಂಘದಲ್ಲಿ. ಇದು ಇರಬೇಕಾದ ಕಾರಣ ಏನಂದ್ರೆ ಎಲ್ಲ ಒಗ್ಗಟ್ಟಿನಿಂದ ರೈತರು ಇರಬೇಕು, ಒಳ್ಳೆ ಗುಣಮಟ್ಟದ ಹಾಲು, ಇನ್ನೂ ಗುಣಮಟ್ಟ, ಇನ್ನೂ ಒಳ್ಳೆ ಗುಣಮಟ್ಟ ಕೊಡ್ಬೇಕು. ರೈತರಿಗೆ ಹೇಳ್ತಾರೆ, ಆದ್ರೆ ಅವರೇ ಅರ್ಥ ಮಾಡ್ಕೊಂಡಿದ್ದನ್ನ ಇನ್ನೂ ಒಳ್ಳೆ ಗುಣಮಟ್ಟದ ಹಾಲು ಹಾಕಿದ್ರೆ ಅದು ಇನ್ನೂ ಒಳ್ಳೆ ಅಭಿವೃದ್ಧಿ ಪಡೆಯೋಕ್ಕಾಗ್ತದೆ. ಅವರು ಅಲ್ಲಿಂದ ಸಹಕಾರ ಸಂಘಗಳು ಈಗ ಒಬ್ಬೊಬ್ಬರು ಏನೇನೋ ನನ್ಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ, ಅದೆಲ್ಲ ಕಾನೂನು ಅಡಿಯಲ್ಲೇ ತಗೊಳ್ಬೇಕು. ಸ್ವಲ್ಪ ಜನಗಳು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏನೋ ನೀನು ನಿನ್ನ ಹತ್ರ ಸೊಸೈಟಿನಲ್ಲಿ ದುಡ್ಡುವರೆಗೂ ಇನ್ನು ಈ ಕೆಲಸ ಮಾಡಕ್ ಆಗೋದು ಇಲ್ಲ, ಇನ್ನು ಮುಂದೆ ಬರೋದು ಇಲ್ಲ, ಆಗೋದು ಇಲ್ಲ. ಆ ತರ ಅವರು ಏನು ಆಡಳಿತ ಅಂದ್ರೆ ಏನು, ನಾನು ಈ ಒಂದು ಸ್ಥಾನಕ್ಕೆ ಬಂದ್ರೆ ಏನ್ ಕೆಲಸ ಮಾಡ್ಬೇಕು, ರೈತರಿಗೆ ಯಾವ ತರ ಅನುಕೂಲ ಮಾಡ್ಬೇಕನ್ನಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಮತ್ತೆ ಇದು ಒಂದೇ ಅಲ್ಲ, ರೈತರ ಹಾಲು ಒಕ್ಕೂಟದ ರೈತರಿಗೆ ಅಲ್ಲ, ನೀನು ತಾಲೂಕು ಲೆವೆಲ್ ನಲ್ಲಿ ಒಂದು ಆಸ್ಪತ್ರೆಯಿಂದ ಹಿಡಿದು ಅಲ್ಲಿ ಏನು ಸೌಲಭ್ಯಗಳು ಬೇಕಂತ ಅದನ್ನು ಒಕ್ಕೂಟದಿಂದ ತಗೊಂಬಂದು ಅವತ್ತು ಲಕ್ಷಾಂತರ ರೂಪಾಯಿ ಹಣ ತಗೊಂಬಂದು ಇವತ್ತು ದಿನದಲ್ಲಿ ಅವರು ಅದನ್ನ ಅಧಿಕಾರ ಉಪಯೋಗಿಸ್ಕೊಂಡಿದ್ದಾರೆ. ಆದ್ರೆ ಆ ತರ ಯಾರು ಮಾಡಕ್ಕಾಗೋದಿಲ್ಲ. ಇವಾಗ ಕೋಲಾರ ಜಿಲ್ಲೆನಲ್ಲಿ ಫಸ್ಟ್ ಕೋಲಾರ ಹಾಲು ಒಕ್ಕೂಟ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇದ್ದಾಗ ಒಂದು ಐಸ್ ಕ್ರೀಮ್ ಫ್ಯಾಕ್ಟರಿ 50 ಕೋಟಿ ತಗೊಂಬಂದು ಒಂದು ತಾಲೂಕಿನಲ್ಲಿ ಒಂದೇ ಒಂದು ತಾಲೂಕಿನಲ್ಲಿ ಅಳವಡಿಸ್ಬೇಕಂದ್ರೆ ಅದೇನು ಸರ್ವಸಾಮಾನ್ಯದ ಕೆಲಸ ಅಲ್ಲ. ಕೆಲಸ ಮಾಡೋರು ಗೊತ್ತಾಗ್ತದೆ ಇದ್ರ ಏನು ಅನ್ನೋದು. ಆ ತರ ಒಂದು ಕೆಲಸ ಮಾಡಿ ತೋರಿಸಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಅವ್ರು ಹೇಳ್ದಂಗೆ ನಮ್ಗೆ ಅದೃಷ್ಟ 3 ಇಲ್ಲಿ ನಿರ್ದೇಶಕರ ಒಂದು ಆಗಿದೆ. ಯಾಕಂದ್ರೆ ಹಾಲು ಒಕ್ಕೂಟ ಎರಡಾಗಿದೆ, ಚಿಕ್ಕಬಳ್ಳಾಪುರ ಬೇರೆ, ಕೋಲಾರ ಬೇರೆ ಆಗಿದೆ. ಆ ಕಾರಣದಿಂದ ಈ ನಿರ್ದೇಶಕರ ಸ್ಥಾನಗಳು ಹೆಚ್ಚುವರಿ ಮಾಡತಕ್ಕಂಥ ಉದ್ದೇಶ ಅಂತ ಸಂದರ್ಭದಲ್ಲಿ ಇಲ್ಲಿ ಮೂರು ನಿರ್ದೇಶಕ ಸ್ಥಾನಗಳಾಗಿದೆ. ಅದರಲ್ಲಿ ಏನಾಗಿದೆ ಅಂದ್ರೆ, ಬಾಬು ಹೇಳಿದ್ರು ನಮ್ಗೆ ನಾವು ಬರ್ತಿರೋ ಇಲ್ಲ ಕೋಲ ಇದು ಕಸ್ಬಾ ಗುರುಮಲ್ಲ ನಗರ ಒಂದು, ಇದು ಅಂಬಾದುರ್ಗ ಕೈವಾರ. ನೀವು ಇಲ್ಲಿಗೆ ಬರಬಾರ್ದು ಅಂತೇನಿಲ್ಲಲ್ಲ, ನೀವು ಇಲ್ಲೇ ಬಂದ್ರೆ ನಮ್ಗೆ ಸಂತೋಷ ಅಲ್ಲ. ನಾವೆಲ್ಲ ಹೇಳ್ತೀವಿ, ನಮ್ಮ ಮಂತ್ರಿಗೆ ಬೇಕಾದ್ರೆ ಹೇಳ್ತೀವಿ, ನಿಮ್ಗೆ ಸಿಕ್ಕ ನಿಮ್ಗೆ ಕೊಡಕ್ಕಾಗಲ್ಲ ಅಂದ್ರೆ ಇನ್ಯಾರು ಇಂಥದ್ದೇನಿಲ್ಲ. ನಿಮ್ಗೆ ಕೊಡಕ್ಕಾಗಲ್ಲ ಅಂದವರು ಎಲ್ಲ ಇದಾಗ್ತದೆ ಅಷ್ಟೇ. ಯಾರು ಬೇಕಾದ್ರೂ ಹೇಳ್ತಾರೆ, ಇಡೀ ತಾಲೂಕಿನಲ್ಲೇ ಹೇಳ್ತಾರೆ ನಿಮ್ಮಂತವ್ರು ಇರ್ಬೇಕು ಅಂತ. ನೀವು ಅಲ್ಲೇ ಬಿಟ್ಟು ಇಲ್ಲೇ ಬನ್ನಿ, ಅಲ್ಲಿಂದ ಬರೋದು ಬೇಕಾದ್ರೆ ಪರವಾಗಿಲ್ವಲ್ಲ, ಇರೋದಕ್ಕೆ ಬರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈಗಾಗಲೇ ಹಾಲು ಬೋನಸ್ ಕೊಟ್ಟರು, ಎಷ್ಟು ಆಗಿದೆ. ಆದ್ರೆ ನಾವು ಇಲ್ಲಿ ಆಡಳಿತ ಮಂಡಳಿಯವರು ಮತ್ತು ಇಲ್ಲಿ ಗ್ರಾಮದ ಸ್ವಲ್ಪ ಮುಖಂಡರು ಚರ್ಚಿಸಿ ಅದು ಸಾಲಗಳು ಹೋದ್ ಸಾರಿ ಹೆಚ್ಚುವರಿಯಾಗಿ ಹಾಕೊಟ್ಟಿದ್ದೀರಿ. ಅದರಿಂದ ಇನ್ನೂ ಒಂದು 26 ಪೈಸಾ ಹೆಚ್ಚುವರಿ ಹಾಕಿ 2 ರೂಪಾಯಿ 50 ಪೈಸಾ ಪ್ರಕಾರ ಕೊಟ್ಟಾಗ 1,82,000 ರೂಪಾಯಿ ಲಾಸ್ ಆಗ್ತದೆ. ಆದ್ರೂ ಪರವಾಗಿಲ್ಲ, ರೈತರ ದುಡ್ಡು ಕೊಡ್ರಿ ಅಂತೇಳಿ 1,82,000 ರೂಪಾಯಿ ಇದನ್ನ ಹಾಲ ಇದರಿಂದ ತೆಗೆದು ಕೊಡ್ತಾ ಇದ್ದೀರಿ. ಇಲ್ಲಿ ಕೊಟ್ಟು ಇವಾಗ ಅದನ್ನ ವಿಲೇವಾರಿ ಮಾಡ್ತಾರೆ. ಅದರಂತೆ ನೀವು ಇಲ್ಲಿ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಏನಿದ್ದೀರಿ ಅದನ್ನೇ ನೀವು 108 ರಾಜಕೀಯ ಇರ್ತದ, ಪ್ರತಿಯೊಂದು ರಾಜಕೀಯ ಇದ್ದಿದ್ದು ಯಾವುದು ಗ್ರಾಮ ಇರಲ್ಲ. ಆ ರಾಜಕೀಯ ಸಹ ಸಹಕಾರ ಸಂಘಗಳಲ್ಲಿ ತರಬಾರ್ದು. ಅವಾಗಲೇ ಆ ಸಹಕಾರ ಸಂಘಗಳು ಮುಂದುವರಿಯೋದಕ್ಕೆ ಸಾಧ್ಯ. ಆ ತರನೇ ಇಲ್ಲಿ ನಡೀತಾ ಇದೆ. ಅದೇನು ಅದರಲ್ಲೇನು ಭೇದ ಭಾವ ಏನಿಲ್ಲ. ಅದರಂತೆ ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಗುಣಮಟ್ಟದ ಹಾಲುಗಳನ್ನು ಹಾಕಿ ಸರ್ಕಾರದಿಂದ ಬರ್ತಕ್ಕಂಥದ್ದನ್ನ, ಸರ್ಕಾರ ಅಂದ್ರೆ ಒಕ್ಕೂಟದಿಂದ ಏನ್ ಕೊಡ್ಬೇಕು ಅದು ಸರ್ಕಾರ ಇದಿರ್ತದೆ, ಅದರಂತೆ ತಗೊಳ್ಳೋದಕ್ಕೆ. ಇವಾಗ ಮ್ಯಾಟ್ಗಳಿಲ್ಲ ಅಂತ ಹೇಳಿದ್ರು, ಒಂದೂವರೆ ವರ್ಷಕ್ಕೆ ಮ್ಯಾಟ್ಗಳು ನಮ್ಮ ಸೊಸೈಟಿ ಕೊಟ್ಟಷ್ಟು ಮ್ಯಾಟ್ಗಳಾಗ್ಬೋದು, ಯಾರು ಯಾರು ಕೊಟ್ಟಿಲ್ಲ ಈ ತರ. ಮೊನ್ನೆನೇ ಹೋದ್ ಸಾರಿ ಹೇಳಿದ್ರು ಅವ್ರಿಗೆ ಕೊಡಿ, 100 ಕೊಟ್ಟಿದ್ದಾರೆ. ಹೋದ್ ಸಾರಿ ಹೇಳಿದ್ರು ಕೂಡ ಕೊಟ್ಟಿದ್ದಾರೆ.